ಸಮುದ್ರ ಆಗಿ ಸಮುದ್ರವೇ ಆಗಿ ಹೊತ್ತು. ಅದೇ ರೀತಿ ಮೂವತ್ತು ವರ್ಷ ಮೊದಲೇ ಇದು ಕಲ್ಪನೆಯಲ್ಲಿ ಇದ್ದೀರ, ಇಂದು ಅರವತ್ತು ಪುಸ್ತಕ ಹೆರ ಬಂತು. ಆದರೆ ಅದರ ಹಿಂದೆ ಇಪ್ಪಂತಹ ಶ್ರಮ ಯಾರಿಗೂ ಕಾಣುತ್ತಿಲ್ಲ. ಆ ಕಾಣದೇ ಇಪ್ಪಂತಹ ಶ್ರಮ ಪುಸ್ತಕ ರೂಪದಲ್ಲಿ ಬಂದು ವಿದ್ಯಾಕುಟೀರ ಹೇಳುವಂತಹ ಈ ಒಂದು ಕಟ್ಟಡವನ್ನು ರೂಪಿಸಿದ್ದೀನಿ. ನಿಂಗ ಬಹಳ ಕಷ್ಟದ ಕೆಲಸ. ಈಗಣ ಕಾಲಲ್ಲಿ ಅಂತೂ ಯಾರಿಗೂ ಪುರುಸೊತ್ತಿಲ್ಲ, ನಾವು ಯಾರಿಗೂ ಪುರುಸೊತ್ತಿಲ್ಲ, ನಮ್ಮ ಕೆಲಸ ಮಾಡಿ ಮುಗೀತಿಲ್ಲ. ಅಂಥದ್ರಲ್ಲಿ ಈ ಸಮಾಜಕ್ಕೆ ನಿಂಗೆ ಮಾಡ್ತಾ ಇದ್ದಿ, ಇದು ಬಹಳ ವಿಶೇಷ. ಅದು ಆ ಸಾತ್ವಿಕತೆಯ ರೂಪ ಇಲ್ಲಿ ಬಂದಿರ್ತು. ನಿಸ್ವಾರ್ಥತೆ ಎಲ್ಲಿ ಎದ್ದು ಕಾಣುತ್ತೋಳಿ ನಾವು ಹುಡುಕಿ ಹುಡುಕಿಕೊಳ್ಳಿ, ಅಲ್ಲಿ ವಿಶೇಷ ದೂರ ಒಯ್ಕೊಳ್ಳಿಲ್ಲ, ನಮ್ಮ ಎದುರು ಇಲ್ಲಿ ಇದ್ದು ನಿಂಗ ಅದರ ನಿಂಗಳ ನಿಸ್ವಾರ್ಥಕ್ಕೆ ಇಲ್ಲಿ ರೂಪ ಕೊಟ್ಟಿದ್ದಿ, ಅದು ವಿದ್ಯಾಕುಟೀರ ಆಗಿ ಬಂದು. ಆ ವಿದ್ಯಾಕುಟೀರ ಹೇಳಿ ಎಂಥದ್ದು ನಿಗಳ ಎದುರು ಹೇಳಲೆ ವಿಶೇಷವಾಗಿ ಗೊತ್ತಿಲ್ಲ, ಆದರೆ ಶ್ರದ್ಧಾವಾನ್ ಲಭತೆ ಜ್ಞಾನ ಮಾಡ್ತವು. ವಿದ್ಯೆ ಯಾವುದು ಈ ಇದ್ದು ಹೇಳುವಂಥದ್ದು ತಿಳಿಯುವಂಥದ್ದೇ ವಿದ್ಯೆ ಆಗಿತ್ತು. ಅದರ ನಾವು ಎಲ್ಲವೂ ತಿಳಿದು ತಿಳ್ಕೊಂಡು ಯಾವುದು ತಿಳಿಯಕ್ಕೂ ಅದರ ತಿಳಿಯದೇ ಇಡೀ ಜೀವನ ಕಳೆದು ಹೋಗ್ತು. ಅಂಥದ್ದಲ್ಲಿ ನಮ್ಮ ಈ ನಾಲ್ಕು ಗೋಡೆಯಲ್ಲಿಯೂ ಇಂದು ಕಾಮಂಥದ್ದು ವಿದ್ಯಾಕುಟೀರಲ್ಲಿ ವಿದ್ಯೆಗೆ ಬಹಳ ಅವಕಾಶ ಇದ್ದು, ಕಲಿಯುವಂಥದ್ದು ಬಹಳ ಇದ್ದು, ಜ್ಞಾನಕ್ಕೆ ಶ್ರದ್ಧೆ ಇದ್ದರೆ ಇಲ್ಲಿ ಎಲ್ಲವೂ ಇದ್ದು ಹೇಳುವಂಥದ್ದು ನಿಂಗ ಪುನಃ ಇಲ್ಲಿ ತೋರಿಸುತ್ತಾ ಇದ್ದಿ. ಅದು ಸುಲಭ ಸಾಧ್ಯ ಅಲ್ಲ, ಬಹಳ ಕಷ್ಟದ್ದು. ಆ ಅನುಕೂಲ ಮಾಡಿಕೊಡ್ಲೆ ಬಹಳ ಶ್ರದ್ಧೆ ನಿಂಗ ತೋರಿಸುತ್ತಾ ಇದ್ದಿ. ಇದು ಎಂಗೋಗೆ ಹಾಗೂ ಎಲ್ಲರಿಗೂ ಇದರ ಬಗ್ಗೆ ಒಂದು ಮಾರ್ಗದರ್ಶನ ಈ ರೂಪಲ್ಲಿಯೂ ಬರ್ತಾ ಇದ್ದು. ಗುರು ಹೇಳುವಂಥದ್ದು ನಾನು ಹೇಳುವಂಥದ್ದು ಎಂತ ಅದರ ಋಣಾತ್ಮಕವಾಗಿ ತಗೊಳ್ಳಡಿ. ಸದ್ಗುರು ಒಳಿ ನಿಂಗೆ ಹೇಳಿದ್ದು, ಸದ್ಗುರು ಒಳಿ ಆವಾಗ ನನಗೊಂದು ಕಲ್ಪನೆ ಬಂತು ಪುನಃ ಎಂತ ಹೇಳಿದ್ರೆ, ಗುರು ಕಳ್ಳಂಗು ಗುರುವೇ ಇರ್ತವ. ಆದರೆ ಸದ್ಗುರು ಹೇಳುವಂಥದ್ದು ಸತ್ಕಾರ್ಯ ಮಾಡಿಸುವಂಥದ್ದು ಇಲ್ಲಿ ನಡೆದು ಬರ್ತಾ ಇದ್ದು. ನಿಂಗ ಆಚಾರ್ಯ ಸ್ಥಾನಲ್ಲಿದ್ದಿ, ನಿಂಗ ಗುರುಗಳ ಸ್ಥಾನಲ್ಲಿದ್ದಿ, ನಿಂಗ ಪರಮ ಸಾತ್ವಿಕರಾಗಿ ಇಂಥ ಎಲ್ಲ ಕಾರ್ಯಕ್ರಮಗಳು ಮಾಡ್ತಾ ಇದ್ದಿ. ಅದರಲ್ಲಿ ಎಂಗೋಗೆ ಆಹ್ವಾನ ಕೊಟ್ಟು ಎಂಗಳ ಜೀವನ ಈಗ ಮಾತ್ರ ಅಲ್ಲ, ಇಹ ಮತ್ತು ಪರಕ್ಕೂ ಅನುಕೂಲ ಮಾಡಿಕೊಡುವಂತಹ ಶ್ರೇಷ್ಠ ಕಾರ್ಯಕ್ರಮ ನಿಂಗ ನಡೆಸುತ್ತಾ ಇದ್ದಿ. ಇಂದ್ರನ ಈ ಶಂಕರ ಭಗವತ್ಪಾದರ ಈ ಜನ್ಮದಿನ ಅಥವಾ ಶಂಕರ ಪಂಚಮಿಯ ನಿಂಗ ಆಚರಿಸುತ್ತಾ ಇರ್ತಿ, ಮುಂದೆಯೂ ಇದು ನಡೆತು ಹೇಳುವಂಥ ಧೈರ್ಯ ಹೆಂಗೋಗಿದ್ದು. ಇದರ ಇನ್ನೂ ಹತ್ತು ಹಲವು ದಶಕಂಗ ಇದು ಬಹಳ ಶಕ್ತಿಯಿಂದ ಮುಂದೆ ಬಹಳ ಅಭ್ಯುದಯ ಗಳಿಸಲಿ. ಇದರ ಪ್ರಯೋಜನ ನಿಂಗಳ ಉದ್ದೇಶ ಯಾವುದಿದ್ದು ಸಮಾಜಮುಖಿ ಉದ್ದೇಶ, ಅದು ಎಲ್ಲರಿಗೂ ಸಿಗಲಿ. ಇದರಿಂದ ನಿಂಗ ಈ ನಡೆಸುವಂಥ ಕಾರ್ಯಕ್ರಮದ ಪುಣ್ಯ ನಿಂಗೋಗೆ ಅನಂತ ರೂಪಲ್ಲಿ ಅನಂತ ಕಾಲಲ್ಲಿ ನಿಗಳೊಟ್ಟಿಗೆ ಇರಲಿ ಹೇಳಿ ಕೇಳಿಕೊಂಡು, ಎನಗೆ ಇಲ್ಲಿ ಇಂದು ಈ ಈ ಜಾಗದಲ್ಲಿ ಕೂರಿಸಿದ್ದಕ್ಕೂ ಪುನಃ ಧನ್ಯವಾದ ಹೇಳ್ತಾ ಎನ್ನ ಈ ಎರಡು ಮಾತುಗಳ ನಿಲ್ಲಿಸುತ್ತೆ. ಶ್ರೀಹರಿ.